ವಿಶ್ವ ಪರಿಸರ ದಿನಾಚರಣೆಯನ್ನ ತಾಲೂಕ್ ಆಡಳಿತ ಹುಕ್ಕೇರಿ, ತಾಲೂಕ್ ಪಂಚಾಯತ್ ಹುಕ್ಕೇರಿ ಹಾಗೂ ಸಾಮಾಜಿಕ ಅರಣ್ಯ ಮತ್ತು ಪ್ರಾದೇಶಿಕ ಅರಣ್ಯ ವಲಯ ಹುಕ್ಕೇರಿ ವಿಶ್ವ ಪರಿಸರ ದಿನಾಚರಣೆಯನ್ನ ದಿವಂಗತ ಉಮೇಶ್ ಕತ್ತಿಯವರ ಕನಸಿನ ಯೋಜನೆಯಾದ ಉದ್ಯಾನಕಾಶಿ ಹಿಡಕಲ್ ಡ್ಯಾಂನಲ್ಲಿ ಸಸಿಗೆ ನೀರುಣಿಸುವ ಮೂಲಕ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಇಒ ಮಲ್ಲಾಡದ್ ಸರ್ ಮಾತನಾಡಿ, ಸ್ವಚ್ಛ ಗ್ರಾಮ ಸ್ವಚ್ಛ ಪರಿಸರ ಎಂದರು. ಹಾಗೂ ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಮಹಾಂತೇಶ್ ಸಜ್ಜನ್ ಮಾಧ್ಯಮದವರೊಂದಿಗೆ ಮಾತನಾಡಿ, ತಾಲೂಕ್ ಅಧಿಕಾರಿ ಅವರ ನೇತೃತ್ವದಲ್ಲಿ ಹಾಗೂ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಇವತ್ತು ವಿಶ್ವ ಪರಿಸರ ದಿನಾಚರಣೆಯನ್ನ ಯಶಸ್ವಿಗೊಳಿಸಲಾಗಿದೆ. ಪ್ರತಿ ವರ್ಷ ತಾಪಮಾನ ಏರಿಕೆಯಾಗುತ್ತದೆ. ಸಸಿಯನ್ನ ಮತ್ತು ಗಿಡಮರಗಳನ್ನ ರಕ್ಷಣೆ ಮಾಡುವ ಮುಖಾಂತರ ತಾಪಮಾನವನ್ನ ಕಡಿಮೆ ಮಾಡಲು ತಾವೆಲ್ಲರೂ ಸಹಕಾರ ನೀಡಬೇಕು. ಹಾಗೂ ಹುಕ್ಕೇರಿ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಕ್ರಿಯಾ ಯೋಜನೆ ಸಲ್ಲಿಸಿದ್ದೇವೆ. ಈ ಮೂಲಕ ನಾವು ಮಳೆಯಾದ ತಕ್ಷಣ ಸಸಿ ನೆಡಲಿಕ್ಕೆ ಚಾಲನೆ ಪ್ರಾರಂಭ ಮಾಡುತ್ತೇವೆ. ನಾವು ಸ್ಥಳಕ್ಕೆ ಅನುಗುಣವಾಗಿ ಸರ್ಕಾರಿ ಶಾಲೆ ಹಾಗೂ ಸರ್ಕಾರಿ ಜಾಗ ಸಂಘ ಸಂಸ್ಥೆಗಳ ಆವರಣದಲ್ಲಿ ನೆಡಲಿಕ್ಕೆ ಕ್ರಿಯಾಯೋಜನೆ ಮಾಡಿದ್ದೇವೆ. ಅದರಂತೆ ಕಾರ್ಯಪ್ರವೃತ್ತಿ ಮಾಡುತ್ತೇವೆ. ಈ ವರ್ಷ ಇಪ್ಪತ್ತೊಂದು ಸಾವಿರ ಸಸ್ಯ ಪಾಲನೆಯಲ್ಲಿ ಬೆಳೆಸಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಾಮಾಜಿಕ ಅರಣ್ಯ ವಲಯ ಅಧಿಕಾರಿ ಮಹಾಂತೇಶ್ ಸಜ್ಜನ್, ಇಒ ಮಲ್ಲಾಡದ್, ಬಿಒ ಶ್ರೀಮತಿ ಪ್ರಭಾವತಿ ಪಾಟೀಲ್, ತೋಟಗಾರಿಕೆ ಇಲಾಖೆ ಅಧಿಕಾರಿ ರಾಜಶೇಖರ್ ಪಾಟೀಲ್, ಸಂಜಯ್ ಪಾಟೀಲ್, ಎಡಿ ಲಕ್ಷ್ಮೀನಾರಾಯಣ್, ಶಿವಕುಮಾರ್ ನಾಯಕ್ ಹಾಗೂ ಅರಣ್ಯ ವಲಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಹುಕ್ಕೇರಿ ತಾಲೂಕಿನ ಯರಗಟ್ಟಿ ಗ್ರಾಮದ ಸರ್ಕಾರಿ ಶಾಲೆಯ ಶಿಕ್ಷಕರು ಹಾಗೂ ಮುದ್ದು ಮಕ್ಕಳು ಹಾಗೂ ನರೇಗಾ ಕೆಲಸಕ್ಕೆ ಬಂದಿರುವ ವಿವಿಧ ಗ್ರಾಮದ ಜನರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಒಂದು ಹೊಸ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಸೊ ಸೊ ಆ ಕಾರ್ಯಕ್ರಮದ ಒಂದು ಹೆಸರೇನಪ್ಪ ಅಂತಂದರೆ green clean green village week ಅಂತ ಹೇಳಿ, ಅಂದರೆ ಸ್ವಚ್ಛ ಗ್ರಾಮ ವಾರ ಅಂತ. ಸೊ ನಾವು ಇದು ಹೆಂಗೆ ಮಾಡ್ತೀವಪ್ಪ ಅಂದ್ರೆ, ಪ್ರತಿಯೊಂದು ಗ್ರಾಮಗಳಲ್ಲಿ ಸೋಕ್ ಪಿಟ್ಟು, ಆಮೇಲೆ ಕಾಂಪೋಸ್ಟ್ ಪಿಟ್ಟು, ಸೊ ಈ ಥರ ಮಾಡ್ಬಿಟ್ಟು ನಾವು ಇಡೀ ಒಂದು ಗ್ರಾಮವನ್ನು ಸ್ವಚ್ಛ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಇದು ಜೂನ್ ಐದರಿಂದ ಜೂನ್ ಹನ್ನೆರಡರವರೆಗೆ ಇರ್ತದೆ.
ದಿನಾಚರಣೆ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ನೇತೃತ್ವದಲ್ಲಿ ಮತ್ತು ಎಲ್ಲ ತಾಲೂಕು ಆಡಳಿತ ಅಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದು ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಈ ತಾಪಮಾನ ಏರು ಏರುತ್ತಿದ್ದು ಸಸಿಗಳನ್ನ ಮತ್ತು ಗಿಡ ಮರಗಳನ್ನ ರಕ್ಷಣೆ ಮಾಡುವ ಮುಖಾಂತರ ತಾಪಮಾನವನ್ನು ಇಳಿಸಿ ನಮ್ಮ ಜೀವನವನ್ನು ಸುಖಮಯವಾಗಿ ವಾಗಿಸಿಕೊಳ್ಳಲು ತಾವೆಲ್ಲರೂ ಸಹಕಾರ ನೀಡಬೇಕು. ಮತ್ತು ಹುಕ್ಕೇರಿ ತಾಲೂಕಿನಾದ್ಯಂತ ಈಗಾಗಲೇ ಬೆಳೆಸಿದಂಥ ಗಿಡ ಮರಗಳನ್ನ ತಾವೂ ಸಹಿತ ಇಲಾಖೆ ಜೊತೆ ಕೈ ಜೋಡಿಸಿ ಸಂರಕ್ಷಣೆ ಮಾಡ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ತೀವಿ.
ಸರ್, ಈ ವರ್ಷ ಎಷ್ಟು ಸಸಿಗಳು ನೆಡ್ಬೇಕು ಗುರಿ ಸರ್?
ನಮ್ಮಲ್ಲಿ ಇಪ್ಪತ್ತೊಂದು ಸಾವಿರ ಸಸಿಗಳನ್ನ ಈಗಾಗಲೇ ಸಸ್ಯ ಪಾಲನಾಲಯದಲ್ಲಿ ಬೆಳೆಸಿದ್ದೀವಿ. ಅವುಗಳನ್ನ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲಿ ನಾವು ಸಸಿಗಳನ್ನ ನೆಡಲಿಕ್ಕೆ ಈಗಾಗಲೇ ಕ್ರಿಯಾ ಯೋಜನೆಯನ್ನ ಸಲ್ಲಿಸಿದ್ದೇವೆ. ಈಗ ಈ ಮೂಲಕ ನಾವು ಮಳೆ ಬಿದ್ದ ತಕ್ಷಣ ನಾವು ಸಸಿಗಳನ್ನ ನೆಡಲಿಕ್ಕೆ ನಾವು ಪ್ರಾರಂಭ ಮಾಡ್ತೀವಿ.
ಸರ್, ವಿದ್ಯಾಕಾಶಿಲಿ ಸಸಿ ನೆಡ್ಬೇಕಾದ್ರೆ ಏನು ಕಾರಣ?
ತಮಗೆಲ್ಲ ಗೊತ್ತಿರುವ ಹಾಗೆ ಎರಡು ವರ್ಷಗಳ ಹಿಂದೆ ಆಗಿನ ಅರಣ್ಯ ಸಚಿವರಾದಂತಹ ದಿವಂಗತ ಉಮೇಶ್ ಅಣ್ಣ ಕತ್ತಿಯವರು ಈ ಒಂದು ಉದ್ಯಾನ ಕಾಶಿಯ ಕನಸನ್ನು ಹೊತ್ತು ಇಲ್ಲಿ ಈಗಾಗಲೇ ಸಾವಿರಾರು ಸಸಿಗಳನ್ನ ನೆಟ್ಟು ಆ ನೆಟ್ಟಂತ ಸಸಿಗಳ ಪೋಷಣೆಯನ್ನ ನಾವು ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದೇವೆ. ಅದನ್ನು ತಾವೆಲ್ಲ ಈಗ ವೀಕ್ಷಣೆ ಮಾಡಿದ್ದೀರಿ. ಇದು ಇದೇ ರೀತಿ ಅವರು ಕಂಡ ಕನಸು ನಾನು ನನಸು ಮಾಡಲಿಕ್ಕೆ ತಾಲೂಕಿನ ಜನ ಇಲ್ಲಿ ಬರ್ಲಿ, ಬಂದು ಕೈ ಜೋಡಿಸ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸ್ಥಳವನ್ನ ನಾವು ಇವತ್ತು ಆಯ್ಕೆ ಮಾಡ್ಕೊಂಡಿದ್ದೀವಿ.
ಸರ್, ಪ್ರತಿ ಗ್ರಾಮಗಳಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮ ಯಾವ ರೀತಿ ಹಮ್ಮಿಕೊಂಡಿದ್ದೀರಿ ಸರ್?
ನಾವು ಸ್ಥಳಕ್ಕೆ ಅನುಗುಣವಾಗಿ ಅಲ್ಲಿ ಲಭ್ಯವಿರುವಂತಹ ಸರ್ಕಾರಿ ಜಾಗದಲ್ಲಿ, ಶಾಲೆಗಳಲ್ಲಿ ಮತ್ತು ಸಂಘ ಸಂಸ್ಥೆಗಳ ಆವರಣದಲ್ಲಿ ನಾವು ಆ ಒಂದು ಸ್ಥಳಕ್ಕೆ ಅನುಗುಣವಾಗಿ ನಾವು ಸಸಿಗಳನ್ನು ನೆಡಲಿಕ್ಕೆ ಕ್ರಿಯಾಯೋಜನೆಯನ್ನು ಮಾಡಿದ್ವಿ. ಅದರಂತೆ ನಾವು ಕಾರ್ಯಪ್ರವೃತ್ತವನ್ನು ಮಾಡ್ತೀವಿ.
ಎಲ್ಲ ಮರಿಗಾಲ ಶಿಕ್ಷಣ ನೋಡಿ.
ನೋಡ್ರಿ, ಎಲ್ಲಾರು ಈ ಕಡೆ ನೋಡ್ರಿ.
ಓಕೆ.
ನೀವ್ ಯಾರ್ಯಾರು?
ಓಕೆ.
ಮಣ್ಣು ಮುಟ್ಬೇಕು, ಕೈ ತುಂಬ ಅದನ್ನ.
ಕೊಡು ಬಿಡಪ್ಪ, ನಿಂತ ಕೊಡಿದ್ರ ಮತ್ತೆ ಯಾರು ಹೊಡೆದ್ರೆ ಯಾರು ಬಿಡ್ತಾರೆ ವಾಟ್ಸಪ್ ಅಂತಂದಿಲ್ಲ.
ಅಂತಗಿಲ್ಲ ಮಾಡೋದು. ಫೋನ್ ಯಾರು ಎತ್ತಲ್ಲ.